ಆಂಟಿ ಆಂಟಿ ನಡಿ ಆಂಟಿ, ನಾನು ಕರ್ಕೊಂಡು ಹೋಗ್ತೀನಿ. ಹ್ಞೂ, ಜಿಮ್ಗೆ ಕರ್ಕೊಂಡು ಹೋಗ್ತೀನಿ ನಡಿ. ಎಲ್ಲ ನಿಮ್ಮ ಕಾರ ಆಂಟಿ?
ಲೇ, ನಿನಗೇನು ಮಾಡಕ್ಕೇನು ಕೆಲ್ಸ ಇಲ್ಲ? ನಡಿಯ ಒಳಕ, ನಡಿಯ ಒಳಕ.
ಏನು ಬಾಯಿ ಮುಚ್ಕೊಂಡಿರೋ. ಹ್ಞೂ, ನಮ್ಮ ಆಂಟಿನೇ ಹಿಂಗವಳು ಅಂತಂದರೆ ನಮ್ಮ ಮಗಳು ಇದ್ದೇ ಇರ್ತಾಳೆ, ಮಗಳು ಇನ್ನು ಹೆಂಗಿರಲ್ಲ. ಓಹೋ, ನಮ್ಮ ಆಂಟಿ ಕುಂಬಳಕಾಯಿ, ಮಗಳು ಟಮಾಟಕಾಯಿ, ಸೂಪರಾಗಿರ್ತಾಳೆ ಅಲ್ಲ ಆಂಟಿ?
ಏಯ್, ಬೀಳ್ತಾವೆ ಇವಾಗ ಏಟಗ್ಲಿಂಕ. ಇವಾಗ ಕಟ್ಕೊಂಡಿರಳ, ಬಾಯ್ ಬರ್ಕಂತಾವಳೆ, ಇವಾಗ ಇನ್ನೊಂದು ಮದ್ವೆ ಆತಾನಂತೆ.
ಏ, ನಿನ್ನ ಮಗಳು ಬೋಡಿ ಏನು ಚೆನ್ನಾಗಿಲ್ಲ ಬಿಡಮ್ಮ. ಹ್ಞೂ, ಬೋಡಿ ಅವಳು. ಈ ಆಂಟಿ ಮಗಳು ಚೆನ್ನಾಗಿರ್ತಾಳೆ. ಈ ಆಂಟಿನ ಇನ್ನು ಹಂಗವಳು ಅಂದರೆ ನಮ್ಮ ಮಗಳು ಇನ್ನು ಹಂಗಿರಲ್ಲ. ನೀವು ಹೋಗಿ, ನೀವು ಮುಸ್ಲಾರು ಏನು ತಿಳಿಯಲ್ಲ ನಿಮ್ಗೆ. ಬಾಯಿ ಮುಚ್ಕೊಂಡು ಒಳಕೋದ್ರೆ.
ಲೇ ಕೃಷ್ಣ, ಬೀಳ್ತವೆ ನಿನ್ ಕೇಟುಗಳ.
ಏ, ಬಿದ್ರೆ ಬೀಳ್ದ ಹೋಗ್ ನೀನು. ಆಂಟಿ ಆಂಟಿ, ನೀನು ಯಾವ ಸೋಪ್ ಹಾಕೋದು ಆಂಟಿ? ಇಷ್ಟು ಬೆಳ್ಳಗಿದೆಯಾ?
ಆ ಶರಣಾಗಿನ್ ಸೋಪಂತೆ.
ಅಯ್ಯ, ನಿಮ್ಮ ಪಾಸ್ಗಳ ನೀ ಬಾಯಿ ಮುಚ್ಕೊಂಡಿರೋ. ಹ್ಞೂ, ಆಂಟಿ ಕೈಗಳು ನೋಡು, ಬೆಳ್ಳಗೆ ಒಳ್ಳೆ ಹಾಲು ಹಾಲಿದ್ದಂಗವೆ. ಆಂಟಿ, ಯಾವ ಸೋಪ್ ಹಾಕೋದು ಆಂಟಿ ನೀನು?
Milky Bar, Milky Bar soap.
Milky ಬಾರ? ಇದ್ಯಾವುದಪ್ಪ ಹೊಸ್ಗ ಸೋಪು? ಆಂಟಿ, ಎಲ್ಲಿ ಸಿಗ್ತದೆ ಆಂಟಿ?
ಅಮೇರಿಕನ ಸಿಗ್ತದೆ. ಹ್ಞೂ, ಅಲ್ಲಿಂದಗಡೆ ನಿಂತ್ಕೊಂಡವಳಲ್ಲ ಬಿಳಿ ಕೂದ್ಲಳ, ಅವಳಿಗೆ ತಂದು ಹಾಕು, ಕರ್ಗಾತವ ಕೂದ್ಲೆಲ್ಲ.
ಹಾಂ, ಅದ ನಮ್ಮ ಅಮ್ಮು ಜೊತೆ. ಹ್ಞೂ, ಏನು ಬ್ಯಾಡ ಬಿಡು, ವಯಸ್ಸಾಗೋಗ್ಬಿಟ್ಟದೆ. ಹ್ಞೂ, ನಂಗೊಂದು ತಗೊಳ್ಳೋಣ ಅಂತ.
ಏ, ನಿಂಗೆ ಬೇಡ, ಅಲ್ಲಿ ನಿಂತ್ಕೊಂಡವಳು ನೋಡು, ಆಯಮ್ಮಕ್ಕಿರ್ಲಿ.
ಏ, ಆ ಮುಸ್ಲಾಕದ ಇದ್ರೆ ಇಲ್ಲಿ ನೀನು ಹೇಳ ಆಂಟಿ. ಹ್ಞೂ.
ಕೃಷ್ಣ, ಬೀಳ್ತವೆ ನಡಿ ಒಳಕ. ಏಯ್, ಯಾವಳ ನಡಿ ಇಲ್ಲಿಂದ, ಜಾಗ ಖಾಲಿ ಮಾಡೆ, ಜಾಗ ಖಾಲಿ ಮಾಡೆ. ಇಲ್ಲಿ ಬಂದು ಸೊಟ್ಟು ನಿಂತ್ಕೊಂಡಿರೋದೆಲ್ಲ ಇವಾಗ ಹೋದ್ರೆ ನೇರ್ಗಾಗ್ಬಿಡ್ಬೇಕು.
ಓ, ನಮ್ಮ ಅಂಬುಜಿ ಏನಮ್ಮ ಹಿಂಗೆ ಆಡ್ತಾಳೆ. ಆಂಟಿ ನಡಿ ಆಂಟಿ.
ಏ, ಏನು ಬೇಡ, ನಾನೇ ನನ್ನ ಕಾರ್ನ ಡ್ರೈವ್ ಮಾಡ್ಕೊಂಡು ಹೋಗ್ತೀನಿ, ಬೇಕಾಗಿಲ್ಲ. ಹ್ಞೂ, ಬೇಕಾಗಿಲ್ಲ ತಾನೇ? ಇಲ್ಲಿಂದ ಜಾಗ ಖಾಲಿ ಮಾಡಿ, ಖಾಲಿ ಮಾಡಿ. ಸುಪ್ನತಿ, ಜಾಗ ಖಾಲಿ ಮಾಡು.
ಇವಳ್ಯಾಕ ಹಿಂಗೆ ಉರ್ದು ಉರ್ದು ಹಿಂಗೆ ಬ್ಲಾಸ್ಟ್ ಆಗ್ತಾಳೆ? ನಮ್ಮ ಅಂಬುಜಿ ಅದು ಹಂಗೆ. ಹ್ಞೂ, ಅವಾಗ ಅವಾಗ ಡಮ್ ಡಮ್ ಅಂತ ಇರ್ತಾಳೆ, ಪಟಾಕಿಗಳು ಅಂತವಲ್ಲ ಹಂಗೆ.
ನೀನು ಬಂದದಾರಿದ್ದ ಹೋಗಮ್ಮ, ನಮ್ಮನೆಗೆ ಕೆಲ್ಸಗಳು ಮಾಡೋರಿಲ್ಲ, ಎಲ್ಲಿನ ಕೆಲ್ಸಗಳು ಅಲ್ಲೇ ಬಿದ್ದವೆ. ಇನ್ನು ನಿಕ್ಕ ಡ್ರೈವರ್ ಎಲ್ಲಿಂದ ತಂದ್ಕೊಡೋಣ, ಹೋಗು.
ಆಂಟಿ, ನಾನು ಬಿಡುವಾಗಿದ್ದೀನಿ, ನಡಿ ಆಂಟಿ. ನೀನು ಅದು ಹೇಳ್ಕೋತೀವ, ಅಲ್ಲಿಗೆ ನಾನು ಬರ್ತೀನಿ ನಡಿ. ಹ್ಞೂ, ನಡಿ, ಕರ್ಕೊಂಡು ಹೋಗ್ತೀನಿ ನಡಿ.
ಲೇ, ಬಾಯ್ ಮುಚ್ಕೊಂಡು ಒಳಕ್ ನಡಿಯಾ.
ತೋ, ನಿಮ್ಮ ಪಾರ್ಗುಲ ಬಾಯಿ ಮುಚ್ಕೊಂಡು ಬಿದ್ದಿದೆ ಅಲ್ಲೇ.
ಲೇ ಸಿಕ್ಕೋನೆ.
ಹಾಂ, ನಮ್ಮ ಗೌಚುಚಿ ಅವಾಗ ಬಂದ್ಬಿಟ್ಟವಳೆ.
ಏನ?
ಗೌಚುಚಿ ಗೌಚುಚಿ ಜುಮ್ಕೋ ಅಕ್ಕ. ಹ್ಞೂ, ಅವಾಗ ಬಂದ್ಬಿಟ್ಟವಳೆ.
ಲೇ, ಏನೋ ಹಿಂಗೆ ಹೇಳ್ತಾ ಇದೀಯಾ? ಯಾರ ಯಮ್ಮನು?
ಅಯ್ಯೋ ಗುಂದಳಮ್ಮ, ನಿನ್ನ ತಲಕಾಯಿ ನಮ್ಮ ಗೌಚುಚಿ ಅಲ್ಲ.
ನಿಮ್ ಗೌರ್ಚಿಚ್ಚೆ ಮೋ, ಯಾಕಮ್ಮ ಗೌರಮ್ಮ ಆವಾಗ ನಿಂಗೆ ತಮಾಷೆ ಆಡ್ತಾ ಇದೀಯಾ? ಅಲ್ಲಕ್ಕ, ನಾನು ನಿಂಗೆ ಗುರ್ಸಿಕ್ಕಿಲ್ಲ. ಅಯ್ಯೋ ದೇವ್ರ ಸತ್ಕ ನಂಗೆ ಗುರ್ಸಿಕ್ಕಿಲ್ಲಮ್ಮೋ.
ನಂಗೆ ತೆಳ ತೆಳೋದು ನಮ್ಮ ಗೌಚುಚೆನೆ ಅಂತ. ಹ್ಞೂ, ಅದಕ್ಕೆ ನಾನು ಆಂಟಿ ಆಂಟಿ ಅಂತ ಕೂಗ್ತಾ ಇದ್ದಿದ್ದು ಅಲ್ಲೇನ ಆಂಟಿ?
ಹೇಳ ನಿನ್ನ, ಏ ನಾನು ಗುರ್ಸಿಕ್ಕಿಲ್ಲ ಕೃಷ್ಣ ನಿಂಕ?
ಹಾಂ, ಸಿಗುಲ್ಲ. ಹ್ಞೂ ಗೌಚುಚಿ, ಇವ್ಯಾವ ಬಟ್ಟೆಗಳು ಇವೆಲ್ಲ ತಗೊಂಬಿಟ್ಟಿದ್ಯಾ?
ಹೂನ ಶಿಕೊನೆ, ತಕಂಡೆ ನೆನೆ ಹೋಗಿ.
ನಡೆಯ ಶಿಕೋನೆ, ಜಿಮ್ ಹತ್ರ ಬಿಡಿಯ ನನ್ನ. ಅಯ್ಯ ಇವಳು ಬಾಯ್ಕ ಮಣ್ಣಾಕ, ಇವಳಿಗೆ ಬರಬಾರ್ದು ರೋಗ ಬಂದು ಹೊತ್ಕೊಂಡು ಹೋಗ. ನಮ್ಮನೆ ಮಾನ ಮರ್ಯಾದೆ ಇವಾಗ ಬೀದಾಗ ಹರಾಜಾಗದೆ ಈ ಬಟ್ಟೆಗೆ ಹಾಕೊಂಬಂದು ನಮ್ಮನೆ ಮುಂದೆ ನಿಂತ್ಕೊಂಡವಳಲ್ಲ, ಇವಳಿಗೇನು ಬಂದಿರೋದು ಬರ್ಬಾರ್ದಲೇ ಚಿಕ್ಕೋನೆ. ನೀನಾಗಾರ ಇವಳನ್ನ ಕರ್ಕೊಂಡು ಹೋಗಿದ್ದೆ ಅಂದ್ರೆ ನಾನಂತೂ ನೀನು ಸುಮ್ಮನೆ ಬಿಡಲ್ಲ ನೋಡ್ಕ.
ಮೋ ಗೌಚಿತಿ ಸಣ್ಣ ಆಗ್ಬೇಕಂತೆ. ಹ್ಞೂ, ಅದಕ್ಕೆ ಓತಾವಳೆ ಜಿಮ್ಕ.
ಅಲ್ಲ ಊರು ಹೋಗುವಂತದ ಕಾಡ್ ಬಾ ಅಂತದ, ಈ ವಯಸ್ಸಾಗ ಇವಳಿಗೆ ಶೋಕಿ ಬೇಕಾ? ಥೋ ಇವ್ರ ಎದುರು ಬಿದ್ದು ಹೋಗ ಹೋಗಮ್ಮ, ಯಾವ್ದೊಂದು ನಮ್ಕ ಹಣೆ ಬರ. ನಿಮ್ಮ ಅಪ್ಪನ ಉಗ್ದಿಲ್ಲೇನಾ? ಉಗ್ದಿ ಇವ್ನ ಕೆರ್ದಾಗ ಹಾಕಿಲ್ಲೇನಾ?
ಮೋ ನೀ ಬಾಯ್ ಮುಚ್ಕೊಂಡಿರ ಮಾತಾ. ಮೋ ಗೌಚಿಚ ನಡಿ ಹೋಗೋಣ. ಮೋ ಬಿಟ್ಟು ಬರ್ತೀನಿ ನಡಿ. ಲೇ ಶಿಗೋಣ, ನಾನು ಬರ್ತೀನಿ ನಾನು ಬರ್ತೀನಿ, ನಾನೇ ಕರ್ಕೊಂಡಾಗ ಶಿಗೋಣ ಬಾ ಮಂತೆ ಬಾ.
ಲೇ ನೀನಾಗಾರ ಇವಳನ್ನ ಕರ್ಕೊಂಡಾಗ ಅಲ್ಲಿ ಬಿಟ್ಬಿಟ್ಟು ಬಂದಿದ್ಯ ಅಂದ್ರೆ ನೋಡು ಚೆನ್ನಾಗಿರಲ್ಲ ನೋಡ್ಕ. ಊರು ಬಿಟ್ಟು ಹೋಗೋವರೆಗೂ ನಾ ಬಾರಿಸ್ತಾ ಇರ್ತೀನಿ ನಿನ್ನ. ಹಾ
ಮೋ ನೀನು ಬೇಕಾರೆ ಹೋಗಮ್ಮ.
ಈ ಸುಪ್ನಾತಿ ಅಷ್ಟು ನಮ್ಗೆ ನಾವಿರ್ಬೇಕಲ್ಲಪ್ಪ ಈ ಶೋಕಿ ಮಾಡಕ. ನಮ್ಕ ನೂರೆಂಟು ಬಾದಿಗಳು, ಇವಳಿಗೇನಾಗ್ಬೇಕು ಹೇಳ? ಊರಾಗಿನ ಗಂಡಸ್ರೆಲ್ಲ ನೋಡಿ ಯಮನ್ ಮೆಚ್ಚಬೇಕಲ್ಲ, ಅದಕ್ಕೆ ಹೋತಾವಳು ಇವಾಗ.
ಮೋ ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು ನೀನು. ನಾನು ಸುದ್ದಿ ಏನೋ ನಾ ಮಾತಾಡಿದ್ದೆ ಅಂದರೆ ಅಷ್ಟೇನಾ? ಏನೋ ಊರಾಗಿನ ಗಂಡಸ್ರನ್ನೆಲ್ಲ ಮೆಚ್ಚಿಸ್ಬೇಕು ಅಂತ ಇದೆಯಾ? ನೋಡ್ಕೊಂಡು ಮಾತಾಡೋ ಇನ್ನು ಅಷ್ಟೇನಾ ನನಗೆ ಕೋಪ ಬಂದರೆ.
ಏನ ಮಾಡ್ತೀಯ? ಏನ್ ಮಾಡ್ತೀಯ? ನಿನ್ ಕೈಗೆ ಏನಾಗ್ತದೆ ಕೋಪ ಬಂದ್ರೆ? ಏನ್ ಮಾಡ್ತೀಯ ಹೇಳ?
ಎತ್ತಿ ತೆಗೆದು ಬಿಸಾಕ್ಬಿಡ್ತೀನಿ ನೋಡ್ಕ. ಸಾವಧಾನ ಸಾವಧಾನವಾಗಿರಿ. ಇಬ್ಬರು ಯಾಕೆ ಕಿತ್ಲಾಡ್ತಾ ಇದ್ದೀರಿ? ಹ್ಞೂ, ಕಿತ್ಲಾಡ್ಬೇಡಿ ಕಿತ್ಲಾಡ್ಬೇಡಿ, ಸಾವಧಾನವಾಗಿರಿ. ಅದೇ ಗೌರದೆ, ನೀನು ಹೋಗು ಜಿಮ್ಗೆ, ನೀನು ಹೋಗು. ಹ್ಞೂ, ಹೆಂಗೂ ರೆಡಿಯಾಗಿ ಬಂದ್ಬಿಟ್ಟಿದ್ಯಾ ಪಾಪ, ಇಷ್ಟು ಕಷ್ಟ ಬಿದ್ದು ಹೋಗು. ಬಾ ಗೌಚಿಚ್ಚಿ.
ಸಿಕ್ಕೋನೆ, ನೀನಾಗ ಕರ್ಕೊಂಡು ಹೋಗಿದ್ಯಾ ಅಂದ್ರೆ ಬೇಡ ನಿನ್ ಕೆಲಸ ನೋಡ್ಕ, ನಡಿಯ ಒಳಕ.
ಮೋ ನೀ ಬಾಯ್ ಮುಚ್ಕೊಂಡಿರಮ್ಮ.
ಲೇ ಸಿಕ್ಕೋನೆ, ಯಾಕೋ ಟೈಮ್ ಸರೋಗಿಲ್ಲ ಇವತ್ತ, ನಾಳೆಯಿಂದ ಹೋಗನ್ ಬಿಡ. ಥೂ, ಹೋಗಿ ಹೋಗಿ ಇಲ್ಲಿಗೆ ಬನ್ನಲ್ಲ, ನನಗೆ ಬುದ್ಧಿ ಇಲ್ಲ. ಇದ್ಯಾವುದೋ ಒಂದು ಗ್ರಹ ಬಂದ್ಬಿಟ್ಟು ಅಡ್ಡ, ಇನ್ನು ಹೋದ್ರೂ ಆಗೋ ಆ ಕೆಲಸ ಕೂಡ ಆಗಲ್ಲ. ಗೊಬ್ಬು ತೆಗೆದು ಕೊಟ್ಟಿದ್ದೀನಂದ್ರೆ ಏನಂತ ತಗೊಂಡು ಹೆಂಗಿರ್ಬೇಕು? ನಿನ್ಗೆ ಮಾನ ಮರ್ಯಾದೆ ಇಲ್ಲೇನೆ? ಲೇ ಮಾನ್ ಕೆಟ್ಟೊಳೆ, ಮಾನ ಮರ್ಯಾದೆ ಇಲ್ಲ ಏನೇ ನಿನ್ ವಯಸ್ಸು? ಏನೇ ನೀನು ಹಾಕಿರೋ ಬಟ್ಟೆಗಳು ಜ್ಞಾನ ಅದೇನ ನಿಂಕ? ಹಾ, ನನ್ನ ಗಂಡನ ಮಖದ ಮೇಲೆ ಬಟ್ಟೆ ಹಾಕೊಂಡು ಓಡಾಡ್ಬೇಕಾ ಈ ಊರಾಗ?
ನಿನ್ ಗಂಡು ಆ ಮಖದ ಮೇಲೆ ಬಟ್ಟೆ ಹಾಕೊಂಡು ಓಡಾಡೋಂಥ ಕೆಲಸ ನಾನೇನು ಮಾಡ್ತಾ ಇಲ್ಲ, ನಾನೇನು ಮಾಡ್ತಾ ಇಲ್ಲ, ಮಾನ ಮರ್ಯಾದೆಗೆ ಇದ್ದೀನಿ.
ಲೇ ಇನ್ನೇನು ವರ್ಷಕ್ಕೆ ನಮ್ಮ ಮನೆ ಹತ್ರ ನಿಂತ್ಕೊಂಡಿದ್ದೆ ಅಂದ್ರೆ ಪರ್ಕೆ ಮುರಿದೋ ಗಂಟೆ ಹಾಕ್ತೀನಿ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನೀನು, ಇಲ್ಲಾಂದ್ರೆ ಬೀಳ್ತಾ ವೇಟ್ಗೆ ನಿಂಕ.
ಥೋ ಎಲ್ಲ ನೋಡ್ಕೊಳ್ಳಿ, ಸುಮ್ಮನೆ ಇರೇ. ಅವಳೇನೋ ತಮಾಷೆ ಮಾಡಕ್ಕೆ ಹಂಗಂದವಳೆ. ಗೌರಮ್ಮ ನೀನು ಹೋಗಮ್ಮ, ಹೋಗಿ ಇಲ್ಲಿಂದ ಹೋಗು. ನಮ್ಮ ಅಮ್ಮನ ಬಾಯಿ ಬೊಂಬಾಯಿ. ಥೋ ನಮ್ಮ ಅಮ್ಮ ಯಾವ್ದಾದ್ರೆ ಏನು ನಡೆಯಲ್ಲಮ್ಮ. ಓ ವಡ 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 ಅಂತ ಇದ್ದಾಳೆ, ವಾಸನೆ ಗೋಡ ಕಪಾಲಕ್ಕೆ ಮಡಗೋದಂಗೆ. ಥ.
ಅಕ್ಕ ನನಗೆ ನೀನು ನಮ್ಮ ಮನೆಗೆ ಬರೋದು ಮುಗೀತಕ್ಕ, ಮುಗೀತು. ಇವಳು ನೋಡ್ತಾನಕ್ಕ ಏನು ಶೋಕಿಗ ಬಂದವಳೆ ಇಲ್ಲಿ ಇವಳು ಮಗ ಮುಚ್ಚೋಗ. ಆ ಬಟ್ಟೆಗಳು ನೋಡಕ್ಕ ಎಂತ ಬಟ್ಟೆಗಳು ಹಾಕೊಂಡವಳೆ ಒಕ್ಕಳು ಬಿಟ್ಕೊಂಡು. ಇವಳು ಈ ಶೋಕಿಗೆ ಅವಳೆ. ನನ್ನ ಗಂಡ ಬಾ ಅಂದ್ರೆ ನಮ್ಮ ಮನೆಗೆ ಎಲ್ಲಿ ಬರ್ತಾನಕ್ಕ, ಎಂತ ಕೆಲಸ ಆಗೋಯ್ತಕ್ಕ.
ಬಾಯಿ ಮುಚ್ಚೆ. ಓ ಏನೋ ಹಾಕೊಂಬಂದ್ಬಿಟ್ರೆ ಅವನೇ ಹಾಕ್ಕೊಂಡು ಓಡಾಡ್ತಾಳ. ಏನೋ ಸಣ್ಣ ಆಗಬೇಕು ಅಂತ ಓದ್ತಾವಳೆ, ಆರೋಗ್ಯವಾಗಿರ್ಬೇಕು ಅಂತ.
ಅಯ್ಯೋ ಇಲ್ಲ ಅಕ್ಕ, ಇಲ್ಲ ಇಲ್ಲ, ಎಂತ ಕೆಲಸ ಆಗೋಯ್ತಕ್ಕ.
ನನ್ನ ಕೂದಲೆಲ್ಲ ಬೆಳಗಾಗೋಗ್ಬಿಟ್ಟವ, ಅದು ಯಾವ್ದ್ರದ್ದು ಕಲರ್ ಬಂದದಂತೆ ಅದನ್ನ ತಚ್ಕೊಂಡು ನಾನು ಹಾಕಂತೀನಿ ತಡಿಯಕ್ಕ. ಇನ್ನು ನನ್ನ ಗಂಡ ನನ್ನ ಮನೆಗೆ ಬರಲ್ಲ ಬಿಡಕ್ಕ, ಬಿಡಲ್ಲ ಬಿಡು, ಅಷ್ಟೇ ಬಿಡು. ನನ್ನ ಗಂಡ ನಾನು ಇನ್ನು ಮರ್ತು ಬಿಡಬೇಕು. ಇವಳು ಈ ಶೋಕಿಗೆ ಅವಳೆ ನಮ್ಮ ಮನೆಗೆ ಬರ್ತಾನ ನಾನು ಮುದ್ಕಿ ನೋಡಕ್ಕ.
ಏನೂ ಇಲ್ಲ, ಬಾಯ್ ಮುಚ್ಚೆ.
ಲೇ ಚಿಕ್ಕೋನೆ, ಲೇ ಏ ಪಂಡಿತ್ರ ಅಂಗಡಿಗ ಈ ಕೂದಲು ಕರ್ಗ ಅದೇ ಬಣ್ಣ ಬಂದಂತೆ ತಕೊಂಬೋಗ ಬಿರಿ ನಾನು ಹಾಕೊಬೇಕು.
ಏನಮ್ಮ? ಬಣ್ಣ ಏನಕ್ಕ?
ಲೇ ಹೋಗ ಹೋಗು, ಅವಳನ್ನಾದ್ರೆ ಜಿಮ್ ಕರ್ಕೊಂಡು ಹೋಗ್ತೀಯ, ನಾನು ತಲೆಗೆ ಬಣ್ಣ ಬೇಕು ಅಂದ್ರೆ ನೂರಾರು ಪ್ರಶ್ನೆಗಳು ಕೇಳ್ತೀಯ, ನಾನು ಹಾಕೊಬೇಕು ಹೋಗ.
ಮೋ ಈ ವಯಸ್ಸಿನಾಗ ನಿಂಗೇನಕ್ಕಮ್ಮ ಬಣ್ಣ?
ಅವಳನ್ನಾದ್ರೆ ಜಿಮ್ ಕರ್ಕೊಂಡು ಹೋಗ್ತಾ ಇದೆಯಲ್ಲ.
ಗೌಚಿಚಿ ಜಾಸ್ತಿ ದಪ್ಪಗವಳಲ್ಲ, ಈ ದಪ್ಪಗ ಇದ್ರೆ ಕಾಯಿಲೆಗಳಂತೆ. ಹ್ಞೂ, ಬಿರಿನ ಕಾಯಿಲೆಗಳು ಬಂದ್ಬಿಡ್ತಾವಂತೆ, ಶುಗರು, ಬಿ ಪಿ, ಆಮೇಲೆ ಇನ್ನೂ ಏನೇನೋ ಕಾಯಿಲೆಗಳು. ಅದಕ್ಕೆ ಸಣ್ಣ ಆಗಕ್ಕ ಎಮ್ಮು ನೋತಾ ಇರೋದು. ಹ್ಞೂ, ಕಾಯಿಲೆಗಳು ಬಂದರೆ ಇನ್ನು ಅದಕ್ಕೊಂದಷ್ಟು ದುಡ್ಡು ಖರ್ಚು ಅಂತ.
ನೀನಾಗಾನ ಇವಾಗ ತಲೆ ಕಲರ್ ತಂದ್ಕೊಡಿಲ್ಲ ಅಂದ್ರೆ ಊಟ ನೀರು ಬಿಟ್ಬಿಡ್ತೀನಿ ನಾನು. ಹ್ಞೂ.
ಮೌ ನೀಕೇನು ಮಾಡೋಕ್ಕೇನು ಕೆಲ್ಸ ಇಲ್ಲ? ಕೆಲ್ಸ ಇಲ್ಲೇನಮ್ಮ?
ಏ ಬರ ಇಲ್ಲಿ. ನೋಡ್ದನಕ್ಕ, ಅವಳಿಗೆ ಮಾತ್ರ ಅದೇನೋ ಜಿಮ್ ಕರ್ಕೊಂಡು ಹೋಗ್ತೀನಿ ಅಂತಾನೆ. ನಂಗೆ ಬಣ್ಣ ತಂದ್ಕೊಡಂದ್ರೆ ಎಷ್ಟು ಮಾತಾಡ್ತಾನೆ ನೋಡ್ದನಕ್ಕ.
ಲೈ, ಇದೆಲ್ಲ ನಿಮ್ಮ ಯಜಮಾನ ಹತ್ರ ನಡೆಯಲ್ಲ, ನೀನು ಬಾಯಿ ಮುಚ್ಕೊಂಡಿರೋ. ಅಪ್ಪನ ಬೈತಾನೆ, ಅಮ್ಮನ ಜಿಮ್ಗೆ ಹೋಗ್ಬಿಡ್ತಾಳ, ಅಲ್ಕೋಗ್ಬಿಟ್ರೆ ಸಣ್ಣಗಾಗ್ಬಿಡ್ತಾರ. ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಇಲ್ಲ ಬಿಡಕ್ಕ, ಅಷ್ಟೇ ಬಿಡಕ್ಕ, ನಂಗೆ ನಮ್ಮ ಯಜಮಾನ್ ಕೇಳ್ತಿದ್ರು ಅಷ್ಟೇ ಅಷ್ಟೇ. ನನ್ನ ಜೀವನ ಎಲ್ಲ ನರ್ಕನೇ ಬಿಡಕ್ಕ, ಇನ್ನೆಲ್ಲಿ ಬರ್ತನಕ್ಕ ನಮ್ಮ ಮನೆಕ ಬರಲ್ಲ. ನೋಡ್ದನಕ್ಕ ಹೆಂಗೆ ತೆಳಕು ಬೆಳಕಾಗಿ ಬಂದವಳೆ, ಬ್ಯಾಗ್ ಒಂದು ಕೈಯಾಗ ಹಿಡ್ಕೊಂಡು ಆ ಪ್ಯಾಂಟು ಶರ್ಟು ನೋಡ್ದನಕ್ಕ. ಇನ್ನು ಬರಲ್ಲಕ್ಕೋ ನಮ್ಮ ಯಜಮಾನ್ ನಮ್ಮ ಮನೆಗಿನ್ ಬರಲ್ಲೋ. ನನ್ನ ಜೀವನ ಇಷ್ಟೇ ಇಷ್ಟೇ ನನ್ನ ಜೀವನ ಆಗೋಯ್ತಕ್ಕ, ನನ್ನ ಕತೆ ಆಗೋಯ್ತು.
ಲೈ, ಬಾಯಿ ಮುಚ್ಕೊಂಡಿರ್ಬೇಕು. ಎದ್ದೇಳ ಮೇಲಕ್ಕೆ. ಏನು ಕಲ್ತಾ ಇರೋದು? ಎದ್ದೇಳ ಮೇಲಕ್ಕೆ, ಒತ್ತು ಮುಳುಗ್ದಾಗೆ ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಯ್ತು, ಎದ್ದೇಳ.
ಅಯ್ಯೋ ನಾನೆಲ್ಲಿ ಎದ್ದೇಳಿಲ್ಲ ಹೋಗಕ್ಕ, ನನ್ನ ಜೀವನ ಹಿಂಗಾಗೋಯ್ತಲ್ಲಕ್ಕ. ಈ ದೊಡ್ಡ ನೋಡಿದ್ರೆ ಈ ಕೆಲಸ ಮಾಡ್ಬಿಟ್ನು. ಇವಾಗ ನಮ್ಮ ಯಜಮಾನ್ ಅಲ್ಲೋಗಿ ಸೇರ್ಕೊಂಡು ಇವಳು ತಳಕು ಬಳಕು ನೋಡಿ ಇನ್ನು ಬರ್ತಾನೇನಕ್ಕ, ಬರಲ್ಲಕ್ಕ.
ಎದ್ದೇಳ ಮೇಲಕ್ಕೆ, ನಡಿಯ ಒಳಕ, ನಡಿಯ ಒಳಕ, ಬೈತಾನೆ ನಡಿಯ ಅಪ್ಪನ.
ಏನು ಬೈತಾನೋ ಏನು ಕತೆನೋ ನಂಗೆ ಗುರ್ಸೇ ಸಿಕ್ಕಿಲ್ಲ ಹೋಗು. ಹೇಳಾತ್ಕೊಂಡಿದ್ರು ಬೇರೆ ಈ ನಡುವೆ ಸರಿಯಾಗಿ ಕಾಣಿಸಲ್ಲ. ಚಿಕ್ಕೊಂಡು ಬರ್ದಿದ್ರೆ ಇನ್ನೂ ಒಂದಷ್ಟು ಆಟ ಆಡ್ಸಿರೋಳಕ್ಕ ಅವಳು ಕಂತ್ರಿ ಅವಳು, ಎಂಥವಳು ಅವಳು, ಕಡಿಮೆ ಆದವಳಲ್ಲ ಅವಳು, ಕಂತ್ರಿ ಅವಳು.
ಥೋ, ಏನಮ್ಮ ಏನಮ್ಮ ನೀನು ಒಳ್ಳೆ ಎಳೆ ಮಕ್ಕಳು ಆಡ್ದಂಗೆ ಆಡ್ತೀಯಲ್ಲೇ ಅಂಬುಜಿ ನೀನು. ಎದ್ದೇಳ ಮೇಲಕ್ಕೆ.
ನಾನೆಲ್ಲಿ ಬರಲ್ಲ ಹೋಗಕ್ಕ, ನನ್ನ ಜೀವನನೇ ಹಾಳಾಗೋಯ್ತು ಹೋಗಕ್ಕ ಈ ಮಕ್ಕಳಿಂದ, ನನ್ನ ಜೀವನನೇ ಹಾಳಾಗೋಯ್ತು.
ಇದ್ಯಾಕಮ್ಮ ಹಿಂಗೆ ಹತ್ಕೊಂಡು ಕೂತಿದ್ಯಾ? ಏನಾಯ್ತು ಯಾಕಮ್ಮ, ಯಾಕೆ ಗುಂಡಳಮ್ಮ ನಮ್ಮ ಹಿಂಗೆ ಹೇಳ್ತಾವಳೆ?
ದೊಡ್ಡನೆ?
ಅವಳಿಗೇನೋ ಬಂದಿರೋದ ಬರಬಾರ್ದು ರೋಗ.
ಲೇ ಪಂಡಿತ್ರಂಗ ತಲ್ಕಾಕೋಣ ಬಣ್ಣ ಬಂದಂತೆ ತಕೊಂಬೋಗ, ನಾನು ಅಷ್ಟು ಹಾಕಂತೀನಿ.
ಈ ವಯಸ್ಸಾಗ ಬಣ್ಣ ಬೇಕು ನಿಂಕ ಬಣ್ಣ. ಹೋಗದ್ ಕೆಲ್ಸ ನೋಡಿಲ್ಲ. ಹೇ
ನೋಡ್ದನ ಕೈ ಹಂಗೆ ಮಾತಾಡ್ತಾರೆ.
ಲೇ, ಎದ್ದು ಒಳಕ್ ಬರ್ತೀಯೋ ಬರಲ್ಲ?
ಇಲ್ಲ ನಾನು ಬರಿಲ್ಲ ಹೋಗು.
ಬಿದ್ದಿರೋಗು. ಮುಂದುವರಿಯುವುದು.